ನೀವು ಮೈ ಮೇಲೆಲ್ಲ ಒಡವೆಗಳನ್ನ ಹಾಕ್ಬಿಟ್ಟಿದ್ದೀರಿ, ಮೇಕಪ್ ಮಾಡ್ಕೊಂಡಿದ್ದೀರಿ, ಒಳ್ಳೆ ಡ್ರೆಸ್ ಹಾಕ್ಕೊಂಡಿದ್ದೀರಿ, ಆದರೆ ಅಷ್ಟಕ್ಕೆ ಮುಗಿಲಿಲ್ಲ. ನಿಮ್ಮ ಆಂತರ್ಯದಲ್ಲಿ ನೀವು ಸುಂದರವಾಗಿ ಕಾಣ್ತಾ ಇದ್ದೀನಿ ಅಂತಕ್ಕಂಥ ಮನೋಭಾವನೆ ಇದ್ದರೆ ಮಾತ್ರ ನೀವು ಸುಂದರವಾಗಿ ಕಾಣೋದಕ್ಕೆ ಸಾಧ್ಯ. ನಿಮ್ಮ ಮನಸ್ಸು ಸುಂದರವಾಗಿದ್ದರೆ ಮಾತ್ರ ನೀವು ಸುಂದರವಾಗಿರೋದಕ್ಕೆ ಸಾಧ್ಯ. ನಿಮ್ಮ ಮನಸ್ಸಿನಲ್ಲಿ ಕ್ರೋಧ, ಹಿಂಸೆ, ಹೊಟ್ಟೆಕಿಚ್ಚು, ಕೋಪ, ದುರಾಸೆ ಇವನ್ನೆಲ್ಲ ತುಂಬಿಕೊಂಡಿದ್ರೆ ಯಾವುದೇ ಕಾರಣಕ್ಕೂ ಅದು ನಿಮ್ಮ ಮುಖದಲ್ಲಿ ಅಭಿವ್ಯಕ್ತಿಗೊಳಿಸೋದಕ್ಕೆ ಸಾಧ್ಯನೇ ಇಲ್ಲ. ನಿಮ್ಮ ಮನಸ್ಸು ಶುದ್ಧವಾಗಿದ್ದರೆ, ನಿಮ್ಮ ಆಂತರ್ಯ ಶುದ್ಧವಾಗಿದ್ದರೆ ಮಾತ್ರ ನಿಜವಾಗಿಯೂ ನೀವು ನಿಮ್ಮ ಮುಖದಲ್ಲಿ ನೀವು ಸುಂದರವಾಗಿ ತಾವಾಗಿಯೇ ಕಾಣ್ತೀರಿ. ಅದನ್ನು ಓಶೋ ಈ ಆಂತರ್ಯವನ್ನು ಶುದ್ಧ ಮಾಡೋದಕ್ಕೆ, ನಮ್ಮ ಮನಸ್ಸನ್ನು ಶುದ್ಧವನ್ನು ಮಾಡೋದಕ್ಕೆ ಅವರು ಧ್ಯಾನವನ್ನು ಬೋಧಿಸ್ತಾರೆ. ಈ ಧ್ಯಾನವನ್ನು ಕುರಿತೇ ಅವರು ವರ್ಷಾನುಗಟ್ಟಲೆ ಉಪನ್ಯಾಸಗಳನ್ನ ನಡೆಸ್ತಾರೆ. ಯಾಕೆಂದರೆ ಧ್ಯಾನವನ್ನು ನಮ್ಮಂಥವ್ರಿಗೆ ಅರ್ಥ ಮಾಡಿಸೋದಕ್ಕೆ, ನಿಮ್ಮಂಥವ್ರಿಗೆ ಅರ್ಥ ಮಾಡಿಸೋದಕ್ಕೆ ವರ್ಷಾನುಗಟ್ಟಲೆ ಆ ಧ್ಯಾನಕ್ಕೆ ಕುರಿತಂಥ ಉಪನ್ಯಾಸಗಳನ್ನ ನಡೆಸ್ತಾರೆ. ಅಷ್ಟೇ ಅಲ್ಲ, ಧ್ಯಾನದ ಕುರಿತಂಥ ಉಪನ್ಯಾಸಗಳನ್ನ ನಡೆಸೋದಲ್ಲ, ಧ್ಯಾನಕ್ಕೆ ಸಂಬಂಧಪಟ್ಟಂಥ ಸಂಶೋಧನೆಗಳನ್ನ ನಡೆಸ್ತಾರೆ, ಪ್ರಯೋಗಗಳನ್ನ ನಡೆಸ್ತಾರೆ. ಧ್ಯಾನ ಇದು ಸರಿಯಾ, ಈ ರೀತಿ ಮಾಡಿದ್ರೆ ಸರಿಯಾ, ಈ ಥರ ಮಾಡಿದ್ರೆ ತಪ್ಪಾ, ಏನು ಮಾಡಬೇಕು, ಹೆಂಗೆ ಮಾಡಬೇಕು ಅನ್ನೋದ್ರ ಬಗ್ಗೆ ಅವರು ಹೊಸ ಹೊಸ ಪ್ರಯೋಗಗಳನ್ನ ಧ್ಯಾನದ ಬಗ್ಗೆ ನಡೆಸ್ತಾರೆ. ಅದಕ್ಕೋಸ್ಕರ ಅವರು 12 ಸಂಪುಟಗಳ ಪುಸ್ತಕವನ್ನೇ ಬರೀತಾರೆ. ಧ್ಯಾನಕ್ಕೆ ಸಂಬಂಧಪಟ್ಟಂಥ ಪುಸ್ತಕಗಳು, ದೊಡ್ಡ ದೊಡ್ಡ ಪುಸ್ತಕಗಳು, ಒಂದೊಂದು ಸಂಪುಟ ದೊಡ್ಡ ದೊಡ್ಡ ಪುಸ್ತಕಗಳು, 12 ಪುಸ್ತಕಗಳನ್ನ ಬರೀತಾರೆ, 12 ಸಂಪುಟಗಳನ್ನ ಬರೀತಾರೆ. ಆ ಸಂಪುಟಗಳಲ್ಲಿ ಅವರು ಮಾಡ್ತಕ್ಕಂಥ ಆ ಸಂಶೋಧನೆಗೆ, ಧ್ಯಾನದ ಬಗ್ಗೆ ಮಾಡ್ತಕ್ಕಂಥ ಸಂಶೋಧನೆಗೆ meditation or meditation to medication, medication to meditation ಅಂತಕ್ಕಂಥ ಹೆಸರನ್ನ ಇಡ್ತಾರೆ. Meditation or medication to meditation ಅಂತಕ್ಕಂಥ ಕೃತಿಗಳನ್ನ ಪ್ರಸಾರ ಮಾಡ್ತಾರೆ. ಅದಾದಮೇಲೆ ಅವರು 12 ಪುಸ್ತಕಗಳನ್ನ ಬರೀತಾರೆ, ತಿಂಗಳಿಗೊಂದು ಪುಸ್ತಕ ಅಂತ. ಅವರು ತಿಂಗಳು ಒಂದು ಪುಸ್ತಕವನ್ನು ಬರೆದು ಬರೆದು ಬಿಡುಗಡೆ ಮಾಡ್ತಾರೆ, ಅವರು ಮಾಡಿದಂಥ ಉಪನ್ಯಾಸವನ್ನು ಕುರಿತಂತೆ. ಅದಕ್ಕೆ ಆ ಪುಸ್ತಕಗಳಿಗೆ ಸರೆಂಡರ್ ಟು ಎಕ್ಸಿಸ್ಟೆನ್ಸ್ ಮೊದಲನೇದು, ಎರಡನೇದು say yes, love is a free bird, life is a gift, stranger to the earth, be a lamp on to yourself, alone we life fly, Live Dangerously, I Teach Fearlessness, Become One with Yourself, A Drop of in the Ocean, Meditation and Ecstasy ಅಂತಕ್ಕಂಥ ಸಂಪುಟಗಳನ್ನ ಅವರು ಬರೀತಾರೆ. ಆ ಪುಸ್ತಕಗಳಿಗೆ ಕನ್ನಡದಲ್ಲೂ ಸಹ ಅವುಗಳನ್ನ ಅನುವಾದ ಮಾಡಲಾಗಿದೆ. ಕನ್ನಡದಲ್ಲಿ 365 ಮುಂಜಾನೆಯ ಚಿಂತನೆಗಳು ಹಾಗೂ 365 ಸಂಧ್ಯಾಕಾಲದ ಚಿಂತನೆಗಳು ಅಂತ ಅದನ್ನು ಅನುವಾದ ಮಾಡಲಾಗಿದೆ. ಅದು ದಿನ ಒಂದೊಂದು ಬೆಳಗ್ಗೆ ಹೊತ್ತು ಓದೋದು, ಅದನ್ನು ಆ ಧ್ಯಾನವನ್ನು ನಾವು ಆಚರಣೆ ಮಾಡೋದು, ಮತ್ತು ಸಾಯಂಕಾಲ ಮತ್ತೊಂದನ್ನು ಓದೋದು, ಅದನ್ನು ನಾವು ಆಚರಣೆ ಮಾಡೋದು, ಧ್ಯಾನವನ್ನು ಮಾಡೋದು. ಇದು ಧ್ಯಾನ ಮಾಡ್ತಕ್ಕಂಥ ವಿಧಾನಗಳ ಬಗ್ಗೆ, ಹೊಸ ಹೊಸ ವಿಧಾನಗಳು ನಾವು ಇಂಪ್ರೂವ್ಮೆಂಟ್ ಆಗೋದು ಮೈಂಡ್ ಕಾನ್ಸಂಟ್ರೇಟ್ಗೋಸ್ಕರ ದೈಹಿಕವಾಗಿ ಮತ್ತು ಮಾನಸಿಕವಾಗಿ ನಾವು ಆರೋಗ್ಯವಂತರಾಗೋದಕ್ಕೆ, ಚೈತನ್ಯಪೂರಿತರಾಗೋದಕ್ಕೆ, ನಮ್ಮ ಆಂತರ್ಯವನ್ನು ಅರಿತುಕೊಳ್ಳೋದಕ್ಕೆ ಮಾಡ್ತಕ್ಕಂಥ ಒಂದು ಪ್ರಯತ್ನ ಓಶೋ ಅವರ ಉಪನ್ಯಾಸಗಳು, ಧ್ಯಾನದ ಉಪನ್ಯಾಸಗಳು. ಈ ಧ್ಯಾನವನ್ನು ಕುರಿತು ಓಶೋ ತುಂಬ ಚೆನ್ನಾಗಿ ವಿವರಿಸ್ತಾರೆ. ಈ ಬಾಹ್ಯ ಪ್ರಪಂಚದಲ್ಲಿ ಆಕಾಶ ಅಂತಕ್ಕಂಥದ್ದು ಒಂದಿರ್ತದೆ. ಆಕಾಶದಲ್ಲಿ ಇರ್ತಕ್ಕಂಥ ಒಂದು ನಕ್ಷತ್ರ, ಪ್ರಜ್ವಲಿಸ್ತಕ್ಕಂಥ ನಕ್ಷತ್ರ ಯಾವುದು ಅಂದರೆ ಅದು ಪ್ರೇಮ. ಈ ಬಾಹ್ಯ ಪ್ರಪಂಚದಲ್ಲಿ ಇರ್ತಕ್ಕಂಥ ಆಕಾಶದಲ್ಲಿ ಇರ್ತಕ್ಕಂಥ ಒಂದು ನಕ್ಷತ್ರಕ್ಕೆ ಸಮಾನವಾಗಿರ್ತಕ್ಕಂಥದ್ದು ಪ್ರೇಮ. ಇಲ್ಲಿ ಆಕಾಶ ನಕ್ಷತ್ರಗಳು ಕಾಣಿಸ್ಬೇಕಂದ್ರೆ ಆಕಾಶ ಹೇಗಿರಬೇಕು? ನಿರ್ಮಲವಾಗಿರಬೇಕು, ಯಾವುದೇ ಮೋಡಗಳಿರಬಾರ್ದು. ಅದೇ ರೀತಿ ನಮ್ಮ ಮನಸ್ಸು ಪ್ರಫುಲ್ಲವಾಗಿರಬೇಕಂದ್ರೆ, ನಿರ್ಮಲವಾಗಿರಬೇಕಂದ್ರೆ, ನಿಜವಾದ ಪ್ರೇಮ ನಮ್ಮ ಮನಸ್ಸಿನಲ್ಲಿ ಗೋಚರಿಸ್ಬೇಕಂತಂದರೆ ಏನಿರಬೇಕು? ನಮ್ಮ ಮನಸ್ಸು ತಿಳಿಯಾಗಿರಬೇಕು, ನಮ್ಮ ಮನಸ್ಸು ಶಾಂತವಾಗಿರಬೇಕು. ನಮ್ಮ ಮನಸ್ಸಿನಲ್ಲಿ ದ್ವೇಷ, ಅಸೂಯೆ, ಹೊಟ್ಟೆಕಿಚ್ಚು, ಕೋಪ, ಕ್ರೋಧ, ಆವೇಶ ಇಂಥದ್ದು ಇರಬಾರ್ದು. ಮನಸ್ಸಿನಲ್ಲಿ ಯಾವುದೇ ಕೆಟ್ಟ ನಡತೆಗಳು, ದುರ್ನಡತೆಗಳು ನಮ್ಮ ಮನಸ್ಸಲ್ಲಿ ಇರಬಾರ್ದು. ಆಗ ನಮ್ಮ ಮನಸ್ಸು ತಿಳಿಯಾದ ಆಕಾಶದಂತೆ ನಿರ್ಮಲವಾಗಿರ್ತದೆ. ಆ ನಿರ್ಮಲವಾಗಿರ್ತಕ್ಕಂಥ ಆಕಾಶದಲ್ಲಿ ಯಾವ ರೀತಿ ನಕ್ಷತ್ರಗಳು ಕಾಣಿಸ್ತವೋ ಅಂಥ ಒಂದು ಪ್ರಜ್ವಲಿಸ್ತಕ್ಕಂಥ ನಕ್ಷತ್ರ ಪ್ರೇಮ ಅಂತಕ್ಕಂಥದ್ದು. ಆ ಪ್ರೇಮ ಅಂತಕ್ಕಂಥ ನಕ್ಷತ್ರ ನಮ್ಮ ತಿಳಿಯಾದಂಥ ಮನಸ್ಸಿನಲ್ಲಿ ಪ್ರೇಮ ಅಂತಕ್ಕಂಥ ನಕ್ಷತ್ರ ತಾನೇ ಮಿನುಗ್ತದೆ. ಆಗ ನಾವು ಇಡೀ ಜಗತ್ತನ್ನು ಪ್ರೀತಿಸ್ತೀವಿ. ಇಡೀ ಜಗತ್ತನ್ನು ನಾವು ಪ್ರೀತಿಸೋಕ್ಕೆ ಶುರುವಾದ ಮೇಲೆ ಇತರೆಯವರು ಸಹ ನಮ್ಮನ್ನು ಪ್ರೇಮಿಸೋಕ್ಕೆ ಶುರು ಮಾಡ್ತಾರೆ, ಪ್ರೀತಿಸ್ತಾರೆ, ಖಂಡಿತ ಪ್ರೀತಿಸ್ತಾರೆ. ನಾವು ಮತ್ತೊಬ್ಬರನ್ನ ಪ್ರೀತಿಸ್ಬೇಕಷ್ಟೆ.
ಯಾವನೋ ಒಬ್ಬ ಏನೋ ಮಾಡ್ತಾನೆ, ಅವನು ಸರಿ ಇಲ್ಲ, ಹಾಗೆ ಹೀಗೆ, ಓ ಹೊಸ ಆಫೀಸರ್ ಬಂದ, ಅವನು ಏನಪ್ಪ ಎಂತಪ್ಪ ಅಂತ ಅಂದ್ಕೊಳ್ಳೋದ್ಕಿಂತ ನಾವೇನೇ ಸರಿಯಾಗ್ಬಿಡ್ಬೇಕು. ಈ ಪ್ರಪಂಚ ಯಾವುದೂ ಸಹ ಒಳ್ಳೆಯದಲ್ಲ, ಯಾವುದೂ ಸಹ ಕೆಟ್ಟದಲ್ಲ, ಯಾರೂ ಸಹ ಒಳ್ಳೆಯವರಲ್ಲ, ಯಾರೂ ಸಹ ಕೆಟ್ಟವರಲ್ಲ. ನಾವು ಯಾವ ರೀತಿ ನಡ್ಕೋತೀವೋ ಆ ರೀತಿಯಾಗಿ ಅವರು ಬದಲಾವಣೆ ಆಗ್ತಾರೆ. ಬದಲಾವಣೆ ಆಗೋದಕ್ಕೆ ಪ್ರೇಮ ಅಂತಕ್ಕಂಥದ್ದು ಮುಖ್ಯ. ಈ ಪ್ರೇಮ ಅನ್ನೋದರಲ್ಲೇ ಪ್ರೀತಿ, ಕ್ಷಮೆ, ಕರುಣೆ ಇವೆಲ್ಲ ಅವೇ ತುಂಬಿರ್ತವೆ, ಅದನ್ನು ಬೇರೆ ಹೇಳಬೇಕಾಗಿಲ್ಲ. ಪ್ರೇಮ ಅಂತಕ್ಕಂಥ ಖಜಾನೆಯಲ್ಲಿ ತುಂಬಿರ್ತಕ್ಕಂಥದ್ದೇನು? ಪ್ರೀತಿ, ಕರುಣೆ, ಸಹಾನುಭೂತಿ, ತಾಳ್ಮೆ, ಶಾಂತಿ ಎಲ್ಲ ಅದರೊಳಗಡೆ ಇರ್ತದೆ. ಅವುಗಳ ಪ್ರತಿಫಲವಾಗಿ ನಮಗೆ ಸುಖ, ಸಂತೋಷ, ನೆಮ್ಮದಿ ಸಿಗ್ತದೆ. ನಾನು ಹೇಳಿದ್ದ ಅರ್ಥ ಆಯ್ತಾ? ತಿಳಿಯಾದ ಆ ಮನಸ್ಸಿನಲ್ಲಿ ಪ್ರೇಮ ತಾನೇ ತುಂಬಿರ್ತದೆ. ಆ ಪ್ರೇಮದ ಖಜಾನೆಯ ಒಳಗಡೆ ಶಾಂತಿ, ನೆಮ್ಮದಿ ಎಲ್ಲವೂ ಸಹ ತುಂಬಿರ್ತದೆ. ಪ್ರೀತಿ, ಕರುಣೆ, ಸಹಾನುಭೂತಿ ಎಲ್ಲ ಅದರೊಳಗಡೆನೇ ಇರ್ತದೆ. ಅವುಗಳ ಪ್ರತಿಫಲವಾಗಿ ನಮಗೆ ಶಾಂತಿ ಮತ್ತು ಸಂತೋಷ, ನೆಮ್ಮದಿ ಸಿಗ್ತದೆ ಅಂತಕ್ಕಂಥದ್ದು ಓಶೋರವರ ಅಭಿಪ್ರಾಯ. ಅದಕ್ಕೋಸ್ಕರ ನಾವು ಆಂತರ್ಯದಲ್ಲಿ, ಬಾಹ್ಯ ಪ್ರಪಂಚಕ್ಕಿಂತ ನಮ್ಮ ಆಂತರ್ಯದಲ್ಲಿ, ನಮ್ಮ ಮನಸ್ಸಿನಲ್ಲಿ ನಾವು ಯಾವತ್ತೂ ಶುದ್ಧವಾಗಿರಬೇಕು. ಅದಕ್ಕೆ ಒಂದು ತುಂಬ ಒಳ್ಳೆಯ ಕಥೆಯನ್ನು ಓಶೋ ಹೇಳ್ತಾರೆ. ಒಂದು ಸಲ ರಬಿಯಾ ಅಲ್ ಅದ್ಬಿಯಾ ಅಂತಕ್ಕಂಥ ಸೂಫಿ ಸಂತ ಮಹಿಳೆ ಒಬ್ಬಳಿರ್ತಾಳೆ. ಅವಳು ಯಾರು? ಆಲ್ ಅದ್ಬಿಯಾ ಎಂಬ ಅಂತಕ್ಕಂಥ ರಬಿಯಾ ಆಲ್ ಅದ್ಬಿಯಾ ಅಂತಕ್ಕಂಥ ರಬಿಯಾ ಆಲ್ ಅದ್ಬಿಯಾ ಅಂತಕ್ಕಂಥ ಸೂಫಿ ಸಂತೆ ಯಾವಾಗಲೂ ಕೂತ್ಕೊಂಡು ತನ್ನ ಕೊಠಡಿನಲ್ಲಿ ಕೂತ್ಕೊಂಡು ಧ್ಯಾನ ಮಾಡ್ತಾ ಇರ್ತಾಳೆ ಕಣ್ಣು ಮುಚ್ಕೊಂಡು. ಅವಳಿಗೊಬ್ಬ ಅನುಭಾವಿ ಗೆಳೆಯ ಇದ್ದ. ಅವನ ಹೆಸರು ಹಸನ್ ಅಂತ. ಅನುಭಾವಿ ಗೆಳೆಯ ಅಂದರೆ ಅವನು ಜ್ಞಾನಿ, ಪರಮಜ್ಞಾನಿ, ಎಲ್ಲ ವಿಚಾರಗಳನ್ನು ತಿಳ್ಕೊಂಡಿದ್ದ. ಅವನು ಸಹ ಉಪನ್ಯಾಸಗಳನ್ನ ಸೂಫಿ ಜನಗಳಿಗೆ ನಡೆಸ್ತಾ ಇದ್ದ, ಇತರ ಜನಗಳಿಗೆ, ಭಕ್ತಾದಿಗಳಿಗೆ ನಡೆಸ್ತಾ ಇದ್ದ. ಈ ಹಸನ್ ಯಾವ ಹೊರಗಡೆ ನಿಂತ್ಕೊಂಡು ಏನೋ ನೋಡ್ತಾ ಇರ್ತಾನೆ. ಅದೊಂದು ಮುಂಜಾವು, ಬೆಳಗಿನ ಜಾವ, ಸೂರ್ಯ ಆಗ್ತಾನೆ ಹುಡ್ತಾ ಇರ್ತಾನೆ, ತಂಗಾಳಿ ಬೀಸ್ತಾ ಇರ್ತದೆ, ಪುಷ್ಪಗಳು ಅರಳ್ತಾ ಇರ್ತವೆ, ಹಕ್ಕಿಗಳು ಆಡ್ತಾ ಇರ್ತವೆ, ಆ ತಂಗಾಳಿ ಆಹ್ಲಾದಕರವಾಗಿರ್ತದೆ. ಸೂರ್ಯ ಪೂರ್ವ ದಿಕ್ಕಿನಲ್ಲಿ ಕೆಂಪಿಗೆ ಉದಯವಾಗ್ತಾ ಇದ್ದಾನೆ. ಅದು ನೋಡಿ ಹಸನ್ಗೆ ತುಂಬ ಖುಷಿಯಾಯಿತು. ಅವನು ಒಳಗಡೆ ಹೋಗಿ ರಬಿಯಾ ಅಲ್ ಅದ್ಬಿಯನ್ನ ಅಂತಕ್ಕಂಥ ತನ್ನ ಗೆಳತಿಯನ್ನು, ಸೂಫಿ ಸಂತೆ ಗೆಳತಿಯನ್ನು ಅವರು ಕರೀತಾನೆ. ರಬಿಯಾ, ನೀನು ಏನು ಮಾಡ್ತಿದ್ದೀಯಾ ಒಳಗಡೆ ಕೂತ್ಕೊಂಡು? ಬಾ, ದೇವರು ಎಂಥ ಮುಂಜಾವನ್ನು ಸೃಷ್ಟಿ ಮಾಡಿದ್ದಾನೆ, ಬಾ ನೋಡು ಬಾ ಅಂತ ಕರೀತಾನೆ.
ಅದಕ್ಕೆ ಅವಳು ಹೇಳ್ತಾಳೆ, ಹಸನ್, ನೀನು ಏನು ಹೇಳ್ತಾ ಇದ್ದೀಯಾ? ನೀನು ದೇವರ ಸೃಷ್ಟಿಯನ್ನು ನೀನು ನೋಡ್ತಾ ಇದ್ದೀಯಾ. ನಾನು ಒಳಗಡೆ ಕೂತ್ಕೊಂಡು ನನ್ನ ಅಂತಚಕ್ಷುಗಳಿಂದ, ನನ್ನ ಆಂತರ್ಯದಿಂದ ದೇವರನ್ನೇ ನಾನು ನೋಡ್ತಾ ಇದ್ದೀನಿ. ಮೊದಲು ದೇವರನ್ನು ನೋಡು, ನಿನ್ನ ಒಳಗಣ್ಣನ್ನು ತೆರೆದು ನಿನ್ನ ಮನಸ್ಸನ್ನು ಶುದ್ಧ ಮಾಡಿಕೊಂಡು ದೇವರನ್ನು ನೋಡು, ಆಮೇಲೆ ದೇವರ ಸೃಷ್ಟಿಯನ್ನು ನೋಡು ಅಂತ ಹೇಳ್ತಾಳೆ. ಆಗ ಅನ್ಕೋತಾನೆ, ನಾನು ಮಹಾಜ್ಞಾನಿ ಅಂತ ತಿಳ್ಕೊಂಡು ನನ್ನ ಮನಸ್ಸಲ್ಲಿರ್ತಕ್ಕಂಥ ದೇವರನ್ನು ನೋಡ್ದೇ ನಾನು ಬಾಹ್ಯ ಪ್ರಪಂಚದಲ್ಲಿರ್ತಕ್ಕಂಥ ಈ ಸುಂದರವಾದ ಪ್ರಪಂಚವನ್ನೇ ನಾನು ನೋಡ್ತಾ ಇದ್ದೆ. ನಾನೊಬ್ಬ ಜ್ಞಾನಿ ಅಂತ ನಾನು ಅಂದ್ಕೊಂಡಿದ್ದೆ, ಅನುಭಾವಿ ಅಂತ ಅಂದ್ಕೊಂಡಿದ್ದೆ, ಇಷ್ಟು ದಿವಸ ನನ್ನ ಸಮಯನ ವ್ಯರ್ಥಗೊಳಿಸ್ದೆ ಅಂತ ಅವನು ಹಸನ್ ಅನ್ಕೋತಾನೆ. ಬಾಹ್ಯ ಪ್ರಪಂಚ ಅತ್ಯಂತ ಸುಂದರವಾಗಿರ್ತದೆ ನಿಜ, ಆದರೆ ಆ ಬಾಹ್ಯ ಪ್ರಪಂಚ ಸುಂದರವಾಗಿದ್ದರೆ ಅದನ್ನು ನೋಡೋದಕ್ಕೆ ನಮ್ಮ ಮನಸ್ಸು ಸಹ ಸುಂದರವಾಗಿರಬೇಕು, ನಮ್ಮ ಮನಸ್ಸು ತಿಳಿಯಾಗಿರಬೇಕು ಅಂತ ಓಶೋ ಹೇಳ್ತಾನೆ. ಈಗ ಯಾರೋ ಒಬ್ಬಳು ಹುಡುಗಿ ತುಂಬ ಸುಂದರವಾಗಿರ್ತಾಳೆ, ಸುಂದರವಾಗಿ ಡ್ರೆಸ್ ಮಾಡ್ಕೊಂಡಿದ್ದಾಳೆ ಇಲ್ವಾ ಗೊತ್ತಿಲ್ಲ, ಅದು ಸುಂದರವಾಗಿರ್ತಾಳೆ. ಅವಳನ್ನು ನೀವು ನೋಡ್ತೀರಿ, ನಿಮ್ಗೆ ಮನಸ್ಸಿಗೆ ಅವಳು ಸುಂದರವಾಗಿದ್ದಾಳೆ ಅಂತ ಸಂತೋಷ ಆಗಬೇಕಂದ್ರೆ ಅವಳ ಬಗ್ಗೆ ನಿಮಗೆ ಪ್ರೇಮ ಇರಬೇಕು. ಪ್ರೇಮ ಅಂದರೆ ನಿಮ್ಮ ಮನಸ್ಸು ವಿಶಾಲವಾಗಿರಬೇಕು ಅಂತ ಅರ್ಥ. ಅಂದರೆ ಅವಳ ಬಗ್ಗೆ ನಿಮಗೆ ಕ್ರೋಧ ಇರಬಾರ್ದು. ನಿಮ್ಮ ಹತ್ರ ಕ್ರೋಧ ಇದ್ದರೆ ಏನು ಮಾಡ್ತೀರಿ? ಓ ಇವಳಾ ಅಂತ ಅನ್ಕೋತೀರಿ. ಅಲ್ಲಿಗೆ ನೋಡಿ, ನಿಮ್ಮ ಮನಸ್ಸಲ್ಲಿ ಇರ್ತಕ್ಕಂಥ ಕ್ರೋಧ ಆ ಹುಡುಗಿಯನ್ನು ನೋಡಿ ಸಂತೋಷ ಪಡ್ತಕ್ಕಂಥ ಒಂದು ಸುಸಂದರ್ಭವನ್ನು ಹಾಳು ಮಾಡಿಬಿಡ್ತು. ಯಾರೊಬ್ಬ ವ್ಯಕ್ತಿ ಏನೋ ಒಂದು ಕೆಲಸ ಮಾಡಿರ್ತಾನೆ, ಅಥವಾ ಏನೋ ಒಂದು ಪ್ರಶಸ್ತಿ ತಗೊಂಡಿರ್ತಾನೆ, ಅಥವಾ ಏನೋ ಒಂದು ಸಾಧನೆ ಮಾಡಿರ್ತಾನೆ. ಅದನ್ನು ನೋಡಿ ನೀವು ಸಂತೋಷ ಪಡಬೇಕು. ಅದನ್ನು ನೋಡಿ ಜಗತ್ತೆಲ್ಲ ಸಂತೋಷ ಪಡ್ತಾ ಇರ್ತದೆ. ಆದರೆ ಅವನ ಬಗ್ಗೆ ನಿಮಗೆ ಹೊಟ್ಟೆ ಕಿಚ್ಚು. ನೀವು ನೋಡ್ತೀರಿ, ಅವನ ಸಾಧನೆಯನ್ನು ನೋಡ್ತೀರಿ, ಓ ಇವನಾ, ನಿಮ್ಮ ಮನಸ್ಸಲ್ಲಿರ್ತಕ್ಕಂಥ ಕ್ರೋಧ, ಆ ಹೊಟ್ಟೆ ಕಿಚ್ಚು ಅವನನ್ನು ನೋಡಿ ಸಂತೋಷ ಪಡೋದನ್ನ ತಡೆ ಹಾಕ್ತದೆ. ಯಾವಾಗ ನಿಮ್ಮ ಮನಸ್ಸಲ್ಲಿ ಸಂತೋಷ ಆಗೋದಿಲ್ವೋ ನಿಮ್ಮ ಜೀವನ ವ್ಯರ್ಥ. ನೀವು ಅವನಿಗಿಂತ ಇನ್ನೂ ಚೆನ್ನಾಗಿರಿ, ಅದು ಬೇಡ, ಅದು ಬೇರೆ ವಿಚಾರ. ಆದರೆ ಯಾವಾಗ ನಿಮಗೆ ಸಂತೋಷ ಆಗಲಿಲ್ವೋ ನಿಮ್ಮ ಜೀವನ ವ್ಯರ್ಥ ಆಯಿತು, ವ್ಯರ್ಥ ಅಂತ ಅನ್ನಿಸ್ಕೊತು. ವ್ಯರ್ಥವಾಗಿರ್ತಕ್ಕಂಥ ಜೀವನ. ನಿಮ್ಗೆ ಯಾವಾಗ ಮನಸ್ಸಲ್ಲಿ ಸಂತೋಷ ಆಗಿದ್ದಿದ್ದರೆ ನಿಮ್ಮ ದೇಹ ಮತ್ತು ಮನಸ್ಸು ಆರೋಗ್ಯವಾಗಿರ್ತಾಯಿತ್ತು. ನಿಮ್ಮ ತುಟಿಯ ಮೇಲೆ, ನಿಮ್ಮ ಮುಖದ ಮೇಲೆ ಒಂದು ಪ್ರಫುಲ್ಲತೆ, ನಗು, ಸಂತೋಷ ತಾನಾಗಿ ಚಿಮ್ತಾಯಿತ್ತು. ಆ ಸಂತೋಷದ ಹಿಂದೆಯೇ ಆರೋಗ್ಯ ಸಹ ಬರ್ತಾಯಿತ್ತು. ನಿಮ್ಮ ಹೃದಯ ಗಟ್ಟಿಗೊಳ್ತಾಯಿತ್ತು, ನಿಮ್ಮ ಮನಸ್ಸು ಶಾಂತವಾಗ್ತಾಯಿತ್ತು. ಅದು ಬಿಟ್ಟು ನೀವು ಮತ್ತೊಬ್ಬನ ಮೇಲೆ ಕ್ರೋಧವನ್ನು ಇಟ್ಕೊಂಡಿದ್ರಿಂದ, ಹೊಟ್ಟೆ ಕಿಚ್ಚನ್ನು ಇಟ್ಕೊಂಡಿದ್ರಿಂದ ಅಂಥ ಒಂದು ಕ್ಷಣವನ್ನು ನೀವು ಹಾಳು ಮಾಡಿಕೊಂಡ್ರಿ, ನಿಮ್ಮ ಆರೋಗ್ಯವನ್ನು ಕೆಡಿಸ್ಕೊಂಡ್ರಿ. ಅದಕ್ಕೋಸ್ಕರ ಬಾಹ್ಯ ಪ್ರಪಂಚವಾದ ಸೌಂದರ್ಯವನ್ನು, ಸಂತೋಷವನ್ನು ನೀವು ನೋಡಬೇಕಂದ್ರೆ ಮೊದಲು ನಿಮ್ಮ ಅಂತಃಚಕ್ಷುಗಳು ಶುದ್ಧವಾಗಿರಬೇಕು. ಅದಕ್ಕೋಸ್ಕರ ನಿಮ್ಮ ಅಂತಃಚಕ್ಷುಗಳನ್ನ ಶುದ್ಧ ಮಾಡ್ಕೊಳ್ಳೋದಕ್ಕೆ, ಸ್ವಚ್ಛ ಮಾಡ್ಕೊಳ್ಳೋದಕ್ಕೆ ನಿಮಗೆ ತುಂಬ ಸುಲಭವಾಗಿರ್ತಕ್ಕಂಥ ಮಾರ್ಗ ಅಂದರೆ ಧ್ಯಾನ. ಅದನ್ನು ಮಾಡಿ, ಆ ಧ್ಯಾನವನ್ನು ನೀವು ಮಾಡ್ತಾ ಬಂದರೆ ನಿಮ್ಮಲ್ಲಿ ಮನಸ್ಸಲ್ಲಿರ್ತಕ್ಕಂಥ ಎಲ್ಲ ಕ್ರೋಧಗಳು, ಎಲ್ಲ ಹಿಂಸೆಗಳು, ಎಲ್ಲ ಅಶಾಂತಿಗಳು ತಾನಾಗೆ ತೊಲಗೋಗ್ತವೆ. ನೀವು ಜಗತ್ತನ್ನು ಪ್ರೇಮಿಸ್ತೀರಿ, ಪ್ರೀತಿಸ್ತೀರಿ, ಆಗ ಜಗತ್ತು ಸಹ ನಿಮ್ಮನ್ನು ಪ್ರೀತಿಸ್ತದೆ ಅಂತ ಓಶೋ ಭಗವಾನ್ ಹೇಳ್ತಾರೆ. ನಾಳೆ ಮತ್ತೊಂದು ಸಂಪುಟದಲ್ಲಿ ಮತ್ತೊಂದು ವಿಚಾರ ಮಾತಾಡೋಣ. ಅರ್ಜೆಂಟು, ನೀವು ದಯವಿಟ್ಟು ತಕ್ಷಣ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡೇ ನೋಡಿ, ಹೆಚ್ಚು ಜನಕ್ಕೆ ನನ್ನ ಚಾನಲ್ನ ಶೇರ್ ಮಾಡಿ. ಒಳ್ಳೆಯದಾಗಲಿ. ಧನ್ಯವಾದ. ಓಶೋ ಭಗವಾನ್ ತಮಗೆ, ತಮ್ಮೆಲ್ಲ ಕುಟುಂಬಗಳಿಗೆ ಶಾಂತಿಯನ್ನು, ನೆಮ್ಮದಿಯನ್ನು ಕೊಡಲಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.